ವಿಭಿನ್ನ ರೀತಿಯ ವಿಶೇಷ ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
ಬೇಡವಾದ ಆಲೋಚನೆಗಳು, ಏನೇನೋ ಕೆಟ್ಟ ಕೆಟ್ಟ ಯೋಚನೆಗಳು, ನಮ್ಗೆ ಏಕಾಗ್ರತೆನೆ ಬರ್ತಾ ಇಲ್ಲ ಅನ್ನೋರೆಲ್ಲರೂ ಸಹ ರಾಮನಾಮವನ್ನ ಬಿಡದೆ ಜಪ ಮಾಡ್ಬೇಕು. ರಾಮನಾಮಕ್ಕೆ ಅಂತಹ ಅದ್ಭುತ ಶಕ್ತಿ ಇರುತ್ತೆ. ಮನೆಯಲ್ಲಿ ಮಕ್ಕಳ ಕೈನಲ್ಲಿ ಈ ರಾಮನಾಮವನ್ನ ಬರೆಸ್ಬೇಕು. ಆವಾಗ ಮಕ್ಕಳು ಹಠ ಮಾಡೋದಿಲ್ಲ, ಕೋಪ ಮಾಡ್ಕೊಳ್ಳೋದಿಲ್ಲ, ಕಿರಿಕಿರಿ ಅಂತೂ ಮನೇಲಿ ಆಗೋದೇ ಇಲ್ಲ. ಅಭ್ಯಾಸ ಮಾಡಿಸ್ಬಿಡ್ಬೇಕು ಮನೆಯಲ್ಲಿ ಮಕ್ಕಳಿಗೆ. ಸಮಯ ಬಂದಾಗ್ಲೆಲ್ಲ, ಸುಮ್ನೆ ಕೂತಿದ್ದಾರೆ ಅಂದಾಗ್ಲೆಲ್ಲ ಒಂದ್ ಪೇಜು ರಾಮನಾಮ ಬರೀರಿ ಅಂತ ಹೇಳ್ಕೊಡ್ಬೇಕು. ದಿನನಿತ್ಯ ಇದನ್ನ ಬರಿತಾ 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 ಅವ್ರ ಮನಸ್ಸು ಶಾಂತತೆಯನ್ನ ಅನುಭವಿಸುತ್ತೆ. ಕ್ರೋಧ ಬರೋದಿಲ್ಲ, ದ್ವೇಷ ಬರೋದಿಲ್ಲ, ಬೇಜಾರಾಗೋದಿಲ್ಲ, ವಾದ ಮಾಡೋದಿಲ್ಲ, ಕಿರಿಕಿರಿ ಅನುಭವಿಸೋದಿಲ್ಲ. ಇತ್ತೀಚೆಗೆ ಒಂಥರ ಪ್ಯಾನಿಕ್ ಆಗ್ತಾ ಇರ್ತಾರೆ ಮಕ್ಕಳೆಲ್ಲ, ತುಂಬಾ ಪ್ರೆಷರ್ ಇರುತ್ತೆ. ಆ ಒತ್ತಡವನ್ನ ಅನುಭವಿಸಕ್ಕಾಗದೆ ಕೋಪ ಮಾಡ್ಕೊಳ್ತಾ ಇರ್ತಾರೆ. ಯಾವುದೋ ಒಂದು ಸಂಗತಿ, ಘಟನೆಗಳನ್ನ ತಲೆಯಲ್ಲಿ ಇಟ್ಕೊಂಡು ಅಪ್ಪ ಅಮ್ಮ ಬೈದಿದ್ದನ್ನ ಬೇಜಾರ್ ಮಾಡ್ಕೊಂಡು ಆ ಮಾನಸಿಕವಾಗಿ ಕೊರಗ್ತಾ ಇರ್ತಾರೆ. ಅಂತ ಸಂದರ್ಭಗಳು ಬರಬಾರ್ದು ಅನ್ನೋದಾದ್ರೆ ದಿನನಿತ್ಯ ರಾಮನಾಮ ಜಪವನ್ನ ಮಾಡ್ಬೇಕು. ಇಲ್ಲ ಅಂತಂದ್ರೆ ರಾಮನ ಮಂತ್ರವನ್ನ, ಶ್ರೀರಾಮ ಅನ್ನೋದ್ ಮಂತ್ರವನ್ನು ಮಾತ್ರ ನಾವು ದಿನನಿತ್ಯ ಬರ್ಸೋದನ್ನ ಅಭ್ಯಾಸ ಮಾಡಿಸ್ಬಿಡ್ಬೇಕು. ತಂದೆ ತಾಯಿ ಚಿಕ್ಕಂದಿನಿಂದನೇ ಮಕ್ಕಳಿಗೆ ಇದೊಂದು ಅಭ್ಯಾಸ ಮಾಡಿಸ್ಬೇಕು. ಯಾವುದೋ ಒಂದು ಸಂದರ್ಭದಲ್ಲಿ ಸುಮ್ಮನೆ ಕೂತಿರ್ಬೇಕಾದ್ರೆ ಎಷ್ಟು ಸಾಧ್ಯನೋ ಅಷ್ಟು ಬರೀರಿ ಅಂತ ಹೇಳ್ತಾ ಹೇಳ್ತಾ ಅದು ಒಂದು ಹವ್ಯಾಸನೂ ಆಗುತ್ತೆ, ಒಂದು ಅಭ್ಯಾಸನೂ ಆಗುತ್ತೆ. ಅದರಿಂದ ಸಾಕಷ್ಟು ಲಾಭಗಳಿರುತ್ತೆ. ಹಠ ಮಾಡ್ತಾರಲ್ಲ ಮಕ್ಳು, ಈಗ 2 ವರ್ಷದ ಮಕ್ಳೆಲ್ಲ ಹುಟ್ಟಿದಾಗ್ಲಿಂದಾನೇ ಮಕ್ಳು ಹಠ ಶುರು ಮಾಡ್ಬಿಟ್ಟಿರ್ತಾರೆ. ಅಮ್ಮ ಹತ್ರ ಬಂದಿಲ್ಲ ಅಂದ್ರೆ ಕೋಪ ಮಾಡ್ಕೊಂತಾರೆ, ಮೊಬೈಲ್ ಕೈ ಕೊಟ್ಟಿಲ್ಲ ಅಂದ್ರೆ ಹಠ ಮಾಡ್ತಾರೆ, ಊಟ ಮಾಡು ಅಂದ್ರೆ ಹಠ ಮಾಡ್ತಾರೆ, ಎಲ್ಲದಕ್ಕೂ ಹಠ ಮಾಡೋದನ್ನ ಕಲಿತಾರೆ. ಇಂಥ ಹಠವನ್ನ ದೂರ ಮಾಡಿಸ್ಬೇಕು. ಹಠ ನೋಡ್ರಿ ಚಿಕ್ಕ ವಯಸ್ಸಿಂದಾನೇ ಶುರು ಆಗ್ಬಿಟ್ಟಿರುತ್ತೆ. ದೊಡ್ಡ ಮಕ್ಳಲ್ಲಂತೂ ಇದ್ದಿದ್ದು ಹಠನೇ, ಎಲ್ಲದಕ್ಕೂ ಹಠನೇ. ಆ ಹಠದ ಸ್ವಭಾವದಿಂದ ತಂದೆ ತಾಯಿಗೆ ತುಂಬಾ ಕಿರಿಕಿರಿ ಆಗ್ತಾ ಇರುತ್ತೆ. ಈ ಮಕ್ಕಳ ಹೇಗೆ ನೋಡ್ಕೊಳ್ಳೋದು, ಹೇಗ್ ಸಮಾಧಾನ ಮಾಡೋದು, ಹೇಗ್ ದಾರಿಗೆ ತರೋದು ಅನ್ನೋದೇ ಗೊತ್ತಾಗ್ತಾ ಇರೋದಿಲ್ಲ. ಅಂತ ಸಂದರ್ಭದಲ್ಲಿ ರಾಮನಾಮ ಜಪವನ್ನು ಅಥವಾ ರಾಮನಾಮವನ್ನ ಬರ್ಸೋದು ಮಾಡ್ಬೇಕು. ಶ್ರೇಷ್ಠವಾದ ನಾಮ ಅಂತಂದ್ರೆ ರಾಮನಾಮ. ಯಾಕಂದ್ರೆ ಅಯೋಧ್ಯೆಯಲ್ಲಿ ರಾಜನಾಗಿರ್ಬೇಕಂತಹ, ಮಹಾರಾಜನಾಗಿ ಮೆರಿಬೇಕಾಗಿರ್ತಕ್ಕಂತಹ ಶ್ರೀರಾಮ ತನ್ನ ತಂದೆಯ ಮಾತಿಗೆ ಕಟ್ಟು ಬಿದ್ದು ಅದನ್ನ ಶಿರಸಾ ವಹಿಸಿ ಪಾಲಿಸ್ತಾರೆ. ಅಂತಹ ರಾಮನಂತಹ ಗುಣಗಳು ಪ್ರತಿಯೊಬ್ಬರಲ್ಲೂ ಬರಬೇಕು ಅಂತಂದ್ರೆ ಯಾವುದೇ ರೀತಿ ವಾದ ವಿವಾದಗಳು ಬರಬಾರ್ದು.
ಅಥವಾ ತಂದೆ ತಾಯಿಯ ಮಾತಿಗೆ ಎದುರಾಡಬಾರ್ದು ಅನ್ನೋದಾದ್ರೆ ರಾಮನಾಮವನ್ನ ಬರೆಸ್ಬೇಕು. ಇದ್ರ ಜೊತೆಗೆ ಮುಖ್ಯವಾಗಿ ಇನ್ನೊಂದು ಹೇಳ್ತಿರ್ತೀನಿ, ಈ ಹಠವನ್ನ ಕಡಿಮೆ ಮಾಡ್ಬೇಕು ಅನ್ನೋದಾದ್ರೆ ಒಂದು ಸ್ವಿಚ್ ವರ್ಡ್ ಇದೆ. ಅದನ್ನಂತೂ ಮಕ್ಕಳು ಪ್ರತಿದಿನ ಹೇಳ್ತಾ ಇದ್ರೆ ಆ ಮಕ್ಕಳಲ್ಲಿರ್ತಕ್ಕಂಥ ಕೋಪ, ಒತ್ತಡ, ನೋವು, ಬೇಜಾರು, ಹಿಂಸೆ, ಹಠ, ಹಠ ಅಂದ್ರೆ ಸಾಧ್ಯವಾದ ಹಠ ತುಂಬಾ ಮಕ್ಕಳದು. ಸುಮ್ಮನೆ ಬೈದ್ರೆ ಸಾಕು ತುಂಬಾ ಹಠ ಮಾಡ್ತಕ್ಕಂಥದ್ದು, ಅಂಥದ್ದೆಲ್ಲವೂ ಸಹ ಕಡಿಮೆ ಆಗ್ತಾ ಇರುತ್ತೆ. ನಾವೇನು ಮಂತ್ರ ಹೇಳೋದು ಬೇಕಾಗಿಲ್ಲ. ಈಗ ರಾಮನಾಮ ಹೇಳೋದು, ಬರೆಯೋದು ಅದೊಂದು ಪದ್ಧತಿ ಆದ್ರೆ ಅದು ನಮ್ಮ ಸಂಪ್ರದಾಯದಲ್ಲಿ ನಾವಿದನ್ನೆಲ್ಲ ಮಾಡಿಸ್ಬೋದು. ಅದಕ್ಕಿಂತ ಮಕ್ಕಳೇನಾದ್ರೂ ಮಾಡ್ಲಿಲ್ಲ ಅನ್ನೋದಾದ್ರೆ ತಂದೆ ತಾಯಿನೂ ಸಹ ಅವ್ರ ಪರವಾಗಿ ರಾಮನಾಮವನ್ನು ಜಪ ಮಾಡ್ಬೋದು. ಜೊತೆಗೆ ಮಕ್ಕಳ ಬಾಯಲ್ಲಿ ಈ ಸ್ವಿಚ್ ವರ್ಡ್ ಅನ್ನ ಹೇಳಿಸ್ಬೋದು. ಪೋಸ್ಟ್ ಪೋನ್ ಕ್ರೌಡ್ ಅಂತ ಹೇಳ್ಬಿಟ್ಟು, POSTPONE, postpone crowd, CROWD. ಇದನ್ನ ಮಕ್ಕಳ ಕೈನಲ್ಲಿ ಹೇಳ್ಸೋದ್ರಿಂದ, ಪದೇ ಪದೇ ಹೇಳ್ಸೋದ್ರಿಂದ, ಬೆಳಗಿನ ಜಾವದಲ್ಲಿ ಅಥವಾ ಸಂಜೆ ಸಮಯದಲ್ಲಿ ಯಾವಾಗ ಬೇಕಾದ್ರೂ ಇದನ್ನ ಹೇಳ್ಸ್ಬೇಕು. ಹೇಳ್ಸೋದ್ರಿಂದ ಮಕ್ಕಳಿಗೆ ಹಠ ಕಡಿಮೆ ಆಗುತ್ತೆ. ಮಕ್ಕಳಿಗೆ ಈಗ ನಾವು ಜಪ ಮಾಡಿ ಸ್ತೋತ್ರ ಓದಿ ಅಂತಂದ್ರೆ ಹೇಳಲ್ಲ, ಮಾಡಲ್ಲ, ಇಷ್ಟ ಪಡೋದಿಲ್ಲ. ಅದರ ಬದಲಾಗಿ ಇದನ್ನ ಮಾಡಿ ಅಂತ ಹೇಳಿದಾಗ, ಇದನ್ನ ಹೇಳ್ಕೊಳ್ಳಿ ಅಂತಂದಾಗ ಮಕ್ಕಳು ಖಂಡಿತ ಹೇಳ್ತಾರೆ, ಇದೇನೋ ಹೊಸದಾಗಿದೆ ಅಲ್ವಾ ಅಂತ ಹೇಳ್ಬಿಟ್ಟು. ಆದ್ರೆ ಮಕ್ಕಳಿಗೆ ಹೇಳ್ಬೇಕಾದ್ರೆ ಇದು ಹಠವನ್ನ ಕಡಿಮೆ ಮಾಡುವಂಥದ್ದು ಅಂತ ಹೇಳ್ಬಾರ್ದು. ಹಂಗೆ ಹೇಳ್ದಾಗ ಯಾರು ಮಾಡೋದೇ ಇಲ್ಲ. ಕೋಪ ಕಡಿಮೆ ಮಾಡೋದು, ಹಠ ಕಡಿಮೆ ಮಾಡೋದು ಅಂತ ಹೇಳ್ಬಾರ್ದು. ನಾವಾದ್ರೆ ನಮ್ಮ ಮಕ್ಳ ಹತ್ರ ಅಥವಾ ಅಲ್ಲಿ ನಮ್ಮ ಹತ್ರ ಬಂದವ್ರಿಗೆ, ಈ ಚಿಕ್ಕ ಮಕ್ಳು ಅಥವಾ 10th ಅಲ್ಲಿ ಇರ್ತಕ್ಕಂಥ ಮಕ್ಳೆಲ್ಲ ಕೌನ್ಸಿಲಿಂಗ್ ಬರ್ತಾರಲ್ಲ, ಆ ಥರವೆಲ್ಲ ನಾವು ಪೋಸ್ಟ್ ಪೋನ್ ಕ್ರೌಡ್ ಅಂತ ಹೇಳ್ಕೊಡ್ತೀವಿ. ಯಾತಕ್ಕೆ ಅಂತ ಹೇಳಲ್ಲ, ಇದನ್ನ ಹೇಳ್ಕೊಳ್ಳಿ ಒಳ್ಳೇದಾಗುತ್ತೆ ಅಂತ ಹೇಳ್ಬೋದು. ಅಥವಾ ನೀವಾದ್ರೆ ಮಕ್ಕಳಿಗೆ ಇದನ್ನೇ ಹೇಳ್ಬೋದು, ಹೇಳ್ತಾ ಹೋಗಿ ನಿಮ್ಗೆ ಗೊತ್ತಾಗುತ್ತೆ, ಒಳ್ಳೇದಾಗುತ್ತೆ, ನೀವು ಅನ್ಕೊಂಡಿದ್ದೆಲ್ಲ ಸಿಗುತ್ತೆ ಅಂತ ಹೇಳಿ, ಅಥವಾ ನಿಮ್ಗೆ ದುಡ್ಡು ಬರುತ್ತೆ ಅಂತ ಹೇಳ್ಬಿಡಿ. ಮಕ್ಳು ನಿಜವಾಗ್ಲೂ ದುಡ್ಡಿಗೇನೋ ಬೆಲೆ ಕೊಡ್ತಾರೆ, ದುಡ್ಡು ಎಲ್ಲಾರ್ಗೂ ಬೇಕಲ್ವಾ, ಆ ರೀತಿ ಹೇಳ್ಬಿಡಿ. ಅವಾಗ ಅವರು ಹೇಳಕ್ಕೆ ಶುರು ಮಾಡ್ತಾ ಇರ್ತಾರೆ. ಒಟ್ನಲ್ಲಿ ಮಕ್ಕಳ ಕೈನಲ್ಲಿ ಹೇಳಿಸ್ಬೇಕು. ಅಕಸ್ಮಾತ್ ಅವ್ರಿಗೆ ಆಗ್ಲಿಲ್ಲ ಅಂತಂದ್ರೆ ತಂದೆ ತಾಯಿನಾದ್ರೂ ಇದನ್ನ ಹೇಳ್ಬಹುದು, ಅವರ ಮುಖವನ್ನ ಜ್ಞಾಪಿಸ್ಕೊಂಡು ಈ ಒಂದು ಸ್ವಿಚ್ ವರ್ಡ್ ಅನ್ನ ಹೇಳ್ಬೋದು. ಇಲ್ಲ ಅಂತಂದ್ರೆ ಅವ್ರಿಗೆ ಊಟ ಮಾಡಿಸುವಾಗ್ಲೋ ನಿದ್ದೆ ಮಾಡಿಸುವಾಗ್ಲೋ ಅವ್ರ ಪರವಾಗಿ ಅವ್ರನ್ನ ಟಚ್ ಮಾಡ್ತಾ ಹೇಳ್ಬೋದು. ಆದ್ರೆ ಮಕ್ಕಳಿಗೆ ಹೇಳ್ಕೊಡಿ, ಖಂಡಿತ ಇದನ್ನ ಹೇಳ್ತಾರೆ. ವಿಪರೀತ ಹಠದಲ್ಲಿ ಬಿದ್ದಿರ್ತಾರೆ ಇತ್ತೀಚೆಗೆ, ವಿಪರೀತ ಹಠ ಮಾಡೋದು, ಎಲ್ಲದಕ್ಕೂ ಹಠ ಮಾಡೋದು. ದೊಡ್ಡ ಮಕ್ಕಳನ್ನು ಸಹ, ಟೀನೇಜ್ ಅಲ್ಲಿ ಇರ್ತಕ್ಕಂಥವ್ರು ಸಹ ಎಷ್ಟು ಹಠ ಮಾಡ್ತಾರೆ ಅಂತಂದ್ರೆ ಸಾಕ್ ಸಾಕೋಗುತ್ತೆ ತಂದೆ ತಾಯಿಗೆ. ಅದರಿಂದ ತಪ್ಪಿಸ್ಕೊಳ್ಬೇಕಲ್ವ, ಏನ್ ಮಾಡೋದು ಅಂತ ಗೊತ್ತಿಲ್ಲದೆ ನಿಜವಾಗ್ಲೂ ಎಷ್ಟು ಒದ್ದಾಡ್ತಾ ಇರ್ತಾರೆ ತಂದೆ ತಾಯಿ. ಅಂತಹ ಹಠಮಾರಿಗಳನ್ನ ಶಾಂತ ಸ್ವಭಾವದರಾಗಿ ಮಾಡ್ಬೇಕು ಅನ್ನೋದಾದ್ರೆ ಇದು ಅತ್ಯಂತ ಸುಲಭವಾದ ಪದ.
ಇದು ವಿಶ್ವದ ಶಕ್ತಿಯನ್ನ ಸೆಳೆಯುತ್ತೆ. ಇದಕ್ಕೆ ಅರ್ಥ ಏನು ಅಂತೆಲ್ಲ ಬೇಡ, ಇದನ್ನ ಹೇಳ್ತಾ ಹೋಗ್ತಾ ಇದ್ರೆ ಅದಾಗೆ ಹಠ ಕಡಿಮೆ ಆಗ್ತಾ ಹೋಗ್ತಾ ಇರುತ್ತೆ. ಅಕಸ್ಮಾತ್ ಇನ್ನೂ ಇದು ಹೇಳಿನೂ ಹಠ ಕಡಿಮೆ ಆಗ್ಲಿಲ್ಲ 3 ತಿಂಗಳಲ್ಲಿ ಅಂತ ಅನ್ಕೊಂಡ್ರೆ ಇನ್ನೊಂದು ಪದ ಇದೆ, ಅದನ್ನಾದ್ರೂ ಹೇಳ್ಕೊಡ್ಬೇಕು ಮಕ್ಕಳಿಗೆ. ಅಂದ್ರೆ ಇದನ್ನ ಫಸ್ಟ್ ಮಾಡ್ಬೇಕು. ಅಕಸ್ಮಾತ್ ಆಗ್ಲಿಲ್ಲ, ನಮ್ಮ ಮಕ್ಕಳ ಹಠ ಕಡಿಮೆ ಮಾಡ್ಲಿಲ್ಲ, ಇದನ್ನ ಹೇಳಿಸ್ತಾ ಇದ್ದೀವಿ ಅಂತಂದ್ರೆ ಅಷ್ಟು ಬೇಗ ಏನು ಹಠ ಕಡಿಮೆ ಆಗೋದಿಲ್ಲ. ಎಷ್ಟೋ ವರ್ಷಗಳಿಂದ ಬಂದಿರ್ತಕ್ಕಂಥದ್ದಲ್ವ, ಸ್ವತಃ ತಂದೆ ತಾಯಿಗಳಿಂದ ಬಂದಂತಹ ಗಿಫ್ಟ್ ಇದಾಗಿರುತ್ತೆ. ಅಥವಾ ವಾತಾವರಣವನ್ನ ನೋಡಿ, ಆ ಪರಿಸರದಲ್ಲಿ ನಡೀತಕ್ಕಂಥ ಘಟನೆಗಳನ್ನ ನೋಡಿ ಸಹ ಮಕ್ಕಳ ಹಠ ಕಲ್ತಿರ್ತಾರೆ. ಅಥವಾ ತಂದೆ ತಾಯಿಯರ ಭಯಗಳನ್ನ ತಿಂದು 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 ಅಥವಾ ಕೇಳಿ ಅದನ್ನ ಹಠದ ರೂಪದಲ್ಲಿ ಅವರು ಅವ್ರ ಸ್ವಭಾವನ ಬದಲಾಯಿಸ್ಕೊಂಡ್ಬಿಟ್ಟಿರ್ತಾರೆ. ಹೊಡಿತೀರಾ ಹೊಡಿರಿ, ಬೈತೀರಾ ಬೈರಿ, ಏನ್ ಮಾಡ್ತೀರೋ ಮಾಡ್ಕೊಳ್ಳಿ, ನಾವ್ ಹೀಗೆ ಇರೋದು ಅಂತ ಹಠವನ್ನ ಕಲ್ತು ಬಿಟ್ಟಿರ್ತಾರೆ. ಇಷ್ಟು ಹಠ ಮಾಡೋದಕ್ಕೆ ಕಾರಣ ತಂದೆ ತಾಯಿನೂ ಆಗಿರ್ತಾರೆ. ಅವ್ರು ಇದನ್ನ ಅರ್ಥನೇ ಮಾಡ್ಕೊಳ್ಳೋದಿಲ್ಲ. ಆದ್ರೆ ಮಕ್ಕಳ ಹಠ ಮಾಡುವಾಗ ನಮ್ದು ಒಂದು ಭಾಗ ಇದೆ ಮಕ್ಕಳ ಹಠ ಮಾಡೋದಕ್ಕಿಂತ, ಯಾರು ಅರ್ಥನೇ ಮಾಡ್ಕೊಳ್ಳಲ್ವಲ್ಲ. ಅರ್ಥ ಮಾಡ್ಕೊಂಡಿದ್ರೆ ಮಕ್ಕಳನ್ನ ಬೈಯೋದಿಲ್ಲ, ಹೊಡೆಯೋದಿಲ್ಲ. ಅವರಿಗೆ ಸಮಜಾಯಿಷಿ ಹೇಳ್ತಾರೆ, ತಿಳಿಸಿ ಹೇಳ್ತಾರೆ. ಅವರ ಬದಲಾಗಿ ತಂದೆ ತಾಯಿನ ಏನಾದ್ರೂ ಒಂದು ಮಾಡಕ್ಕೆ ರೆಡಿ ಇರ್ತಾರೆ. ಮಕ್ಕಳೇ ಬೇಗ ಸರಿ ಹೋಗ್ಬೇಕು ಅನ್ನೋದಾದ್ರೆ ತಂದೆ ತಾಯಿನೂ ಸರಿ ಹೋಗ್ಬೇಕು, ಎಲ್ಲಿ ತಪ್ಪು ಮಾಡ್ತಾ ಇದ್ದಾರೆ ಅನ್ನೋದನ್ನು ತಿಳ್ಕೊಳ್ಬೇಕು. ಯಾತಕ್ಕೆ ಅಲ್ಲಿ ಅವ್ರು ಕಲ್ತ್ಕೊಂಡ್ ಬಂದಿರತಕ್ಕಂಥದ್ದು ಅದು. ಆದ್ರೆ ಇವತ್ತಿಗೆ ಮಕ್ಕಳು, ನಮ್ಮ ಮಕ್ಕಳು ಹಠದಲ್ಲಿ ಬೀಳ್ಬಾರ್ದು, ಒಳ್ಳೇದ್ ಮಾಡ್ಕೊಳ್ಬೇಕು, ಅದ್ರಿಂದ ಕೆಟ್ಟದ್ದು ಆಗ್ಬಾರ್ದು. ಈಗ ನೋಡಿ, ಹಠ ಮಾಡಿ, ದ್ವೇಷ ಮಾಡಿ, ಕೋಪ ಮಾಡಿ ಅದು ಪ್ರತಿಕಾರಕ್ಕೆ ಹೋಗ್ತಾ ಇರುತ್ತೆ. ಅಂತದೆಲ್ಲ ತೊಂದರೆಗಳು ದೊಡ್ಡ ಮಟ್ಟದಲ್ಲಿ ಆಗ್ಬಾರ್ದು ಅನ್ನೋದಾದ್ರೆ, ಮುಂದೆ ಅವರ ಜೀವನದಲ್ಲಿ ಯಾವುದೇ ರೀತಿ ಎಡವಟ್ಟು ಆಗ್ಬಾರ್ದು ಅನ್ನೋದಾದ್ರೆ ಈ ಒಂದು ಪದವನ್ನ ಹೇಳ್ಸೋದು ತುಂಬಾ ಒಳ್ಳೇದು. ಇದನ್ನ ತಂದೆ ತಾಯಿ ಹೇಳ್ಬೋದು, ಅಥವಾ ಅವರ ಒಂದು ನೀರಿನ ಬಾಟಲ್ ಇರುತ್ತಲ್ವ, ಈ ನೀರ್ ಬಾಟ್ಲು ಅವ್ರು ನೀರ್ ಕುಡಿತಾ ಇರ್ತಾರೆ, ಅದ್ರ ಮೇಲೆ ಮಾರ್ಕರ್ ಪೆನ್ ಅಲ್ಲಿ ಒಂದು ವೈಟ್ ಪೇಪರ್ ಮೇಲೆ ಬರೆದ್ಬಿಟ್ಟು ಆ ನೀರಿನ ಬಾಟಲ್ ಮೇಲೆ ಅಂಟಿಸ್ಬೇಕು, ಅಥವಾ ಅದನ್ನ ಬರೆದ್ಬಿಟ್ಟು ಆ ಪೇಪರ್ ಮೇಲೆ ತಲೆದಿಂಬ್ ಕೆಳಗಡೆ ಇಡ್ಬೇಕು. ಈ ರೀತಿ ಯಾವ್ದಾದ್ರೂ ಒಂದು ರೀತಿನಲ್ಲಿ ಮಾಡೋದು, ಮಕ್ಕಳ ಕೈನಲ್ಲಿ ಹೇಳಿಸೋದು ಅಥವಾ ತಂದೆ ತಾಯಿ ಹೇಳೋದು, ಇದು ಯಾವ್ದಾದ್ರೂ ಒಂದನ್ನ ಮಾಡ್ಕೊಂಡು ಹೋಗ್ತಾ ಇದ್ರೆ ಮಕ್ಕಳು ತುಂಬಾ ಚೆನ್ನಾಗ್ ಆಗ್ತಾರೆ, ಕೋಪವನ್ನ ಬಿಡ್ತಾರೆ, ಹಠವನ್ನ ಬಿಟ್ಟು ತುಂಬಾ ಚೆನ್ನಾಗ್ ಆಗ್ತಾರೆ. ಇನ್ನೊಂದು ಸ್ವಿಚ್ ವರ್ಡ್ ಅಂತ ಹೇಳಿದ್ವಲ್ಲ, ಕನ್ಸೀಡ್ ಕ್ರೌಡ್ ಅಂತ ಹೇಳ್ಬಿಟ್ಟು, ಕನ್ಸೀಡ್ ಕ್ರೌಡ್. ಇದನ್ನಾದ್ರೂ ಈ ಅಕಸ್ಮಾತ್ ಹಠ ಕಡಿಮೆನೇ ಆಗ್ಲಿಲ್ಲ ಅನ್ನೋದಾದ್ರೆ ಈ ಒಂದು ಪದವನ್ನ ಹೇಳಿಸ್ಬೇಕು. ಆದ್ರೆ ಫಸ್ಟೇನೆ ಇದು ಬೇಡ, ಪೋಸ್ಟ್ಪೋನ್ ಕ್ರೌಡ್ ಹೇಳಿಸ್ಬೇಕು, ನಂತರ ಆಗ್ಲಿಲ್ಲ ಅಂದ್ರೆ ಮಾತ್ರ ಇದನ್ನ ಹೇಳ್ಬೇಕು. ಖಂಡಿತ ಹಠ ಕಡಿಮೆ ಆಗುತ್ತೆ, ಪ್ರಯತ್ನ ಮಾಡಿ. ವಿಶ್ವಕ್ಕೆ ಇದು ಸಂದೇಶವನ್ನ ಕೊಡ್ತಾ ಇರುತ್ತೆ. ಆ ಸಂದೇಶ ನಮಗೆ ವಾಪಸ್ ಬಂದು ಇಲ್ಲಿರ್ತಕ್ಕಂಥ ಎಲ್ಲ ತೊಂದರೆಗಳನ್ನ ನಿವಾರಣೆ ಮಾಡ್ತಾ ಇರುತ್ತೆ. ಮಂತ್ರಗಳನ್ನ ಹೇಳೋದು ಒಂದು ಪದ್ಧತಿ ಆದ್ರೆ ಈ ಸ್ವಿಚ್ ವರ್ಡ್ ಅನ್ನ ಹೇಳೋದು ತುಂಬಾ ಇನ್ನೊಂದು ಸ್ವಲ್ಪ ಸ್ವಲ್ಪ ಈಸಿ ಮೆಥಡ್. ಇದನ್ನ ಹೇಳ್ಬೇಕು, ಮಕ್ಕಳಿಗೆ ಹೇಳಿ ನೋಡಿ, ಇದನ್ನ ಮಾಡ್ತಾರೆ, ನೀವು ಮಾಡಿ. ಮಕ್ಕಳಲ್ಲಿರ್ತಕ್ಕಂಥ ಅಥವಾ ದೊಡ್ಡವರಲ್ಲಿರ್ತಕ್ಕಂಥ ಹಠನೂ ಕಡಿಮೆ ಆಗ್ಬೇಕು.